ಕನ್ನಡ ಗಟ್ಟಿಯಾಗಿ ಓದಿ. ಯವರ್ಗ ಕಾಗುಣಿತ ಅಕ್ಷರ ಪದಗಳು: ಯಮ, ಯಾಣ, ತಾಯಿ, ಇ, ಯುಗ, ಮಯೂರ, ರು, ದಯೆ, ಯೇಸು, ಯೈ, ಯೋಗ, ಯೌವನ, ಕಾಯಂ, ಯಹ, ರಜ, ರಾಜ, ರಿಪು, ರೀತಿ, ರುಜು, ರೂಢಿ, ರು, ಒರೆ, ರೇ, ರೇಖ, ರೈತ, ರೊಕ, ರೋಗ, ರೌರವ, ರಂಪ, ರಹ, ಲವ, ಲಾಗ, ಲಿಪಿ, ಲೀನ, ಹಾಲು, ಲೂಟಿ, ಲು, ಕಲೆ, ಲೇಪ, ಲೈಲ, ಲೊಲ, ಲೋಟ, ಲೌಕಿಕ, ಲಂಗ, ಹ, ವರ, ವಾರ, ವಿಷ, ವೀರ, ಮಾವು, ನೀವು, ವೃತ್ತ, ಇರುವೆ, ವೇಗ, ವೈನಿ, ಓ, ನವೋದಯ, ವೌ, ವಂಶ, ವಹ, ಶಕ, ಶಾಖ, ಶಿವ, ಶೀತ, ಶುಕ, ಶೂಲ, ಶ್ರುತಿ, ನಶೆ, ಶೇಷ, ಶೈಲ, ಓಶೋ, ಶೋಧ, ಶೌಚ, ಶಂಖ, ಬಹುಶಃ, ಶರ, ಉಷ, ಋಷಿ, ಶಿ, ಶು, ಶು, ಶೃ, ಉಷೆ, ಶೇರು, ಶೈ, ಶೋ, ಶೋಕಿ, ಶೌ, ಶಂ, ಶಹ, ಸಮ, ಸಾಲ, ಸಿಗಡಿ, ಸೀಸ, ಸುಮ, ಸೂರು, ಶೃಪ, ಆಸೆ, ಸೇರು, ಸೈರಣೆ, ಸೊಸೆ, ಸೋತ, ಸೌದೆ, ಸಂತ, ಸಹ, ಹರ, ಹಾರ, ಹಿತ, ಹೀನ, ಹುಲಿ, ಹೂವು, ಹೃದಯ, ಹೆಡೆ, ಹೇಮ, ಹೈದ, ಹೊಲ, ಹೋರಿ, ಹೌದು, ಹಂಸ, ಅಹ, ನಳ, ಕಳಾಧರ, ಚಳಿ, ಚಾಳೀಸು, ಕಾಳು, ತಳುರು, ಳು, ಇಳೆ, ಕಳೇಬರ, ಮೇಳೈಸು, ಒಳಗೆ, ಕಾಳೋರಗ, ಲೌ, ನಳಂದ, ಲಹ.